ಅಯಾದಿ ಸಂಧಿ. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಾವು ದೀರ್ಘ ಸಂಧಿ ಆಗಿರ್ಬೋದು, ಗುಣಸಂಧಿ ಮತ್ತು ವೃದ್ಧಿ ಸಂಧಿಯ ಬಗ್ಗೆ ವಿವರವಾಗಿ ತಿಳಿದುಕೊಂಡಿದ್ದೇವೆ. ಓಕೆ, ಈ ಒಂದು ವಿಡಿಯೋದ ಭಾಗದಲ್ಲಿ ನಾನು ಸ್ವರ ಸಂಧಿಯಲ್ಲಿರ್ತಕ್ಕಂಥ ನಾಲ್ಕನೆಯ ಪ್ರಕಾರ ಯಣ್ ಸಂಧಿ, ಆಮೇಲೆ ಸ್ವರ ಸಂಧಿಯಲ್ಲಿರ್ತಕ್ಕಂಥ ಐದನೆಯ ಪ್ರಕಾರ ಅಯಾದಿ ಸಂಧಿ, ಈ ಎರಡು ಸಂಧಿಗಳ ಪ್ರಕಾರಗಳ ಕುರಿತು ವಿಸ್ತಾರವಾಗಿ ವಿಷಯವನ್ನು ನಿಮ್ಮ ಮುಂದೆ ತಂದುಕೊಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸೊ ನೋಡೋಣ ಮೊದಲಿಗೆ ಯಣ್ ಸಂಧಿ ಅಂದರೆ ಏನು ಅಂತ. ಯಣ್ ಸಂಧಿ, ಸೊ ಯಣ್ ಸಂಧಿದ ಸೂತ್ರ ಸಿಗತ್ತೆ ನಮ್ಮ ವ್ಯಾಕರಣದಲ್ಲಿ. ಏನಪ್ಪ ಅಂದ್ರೆ ಈಕೋ ಎನ್ ಚಿ ಅಂತಕ್ಕಂಥ ಒಂದು ಸಂಧಿ. ಸೊ ಇದು ಬೇಸಿಕಲಿ ನಾನು ನಿಮಗೆ ಹೇಳ್ತಕ್ಕಂಥದ್ದು, ಯಾಕಂದರೆ ಸಂಸ್ಕೃತದಲ್ಲಿ ಆಗಿರ್ಬೋದು, ಆಮೇಲೆ ಮೂಲತಃ ಹಿಂದಿ ವ್ಯಾಕರಣದಲ್ಲಿ ಪ್ರತಿಯೊಂದು ಸಂಧಿಗೆ, ಸಮಾಸಗಳಿಗೆ, ಕಾರಕಗಳಿಗೆ ಏನದಪ್ಪ ಅಂದ್ರೆ ಸೂತ್ರಗಳಿದ್ದಾವೆ. ಸೊ ಅವುಗಳ ಸ್ವಲ್ಪ ಬೇಸಿಕಲಿ ನಾವು ಅವುಗಳನ್ನು ತಿಳಿದುಕೊಂಡಿವಿ ಅಂತಂದರೆ ಸೊ ನಮಗೆ ಅದು ಇತರದೇ ಆಗಿರ್ತಕ್ಕಂಥ ಅಂತ ನಮಗೆ ನೆಕ್ಸ್ಟ್ ಮುಂಬರ್ತಕ್ಕಂಥ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ನಮಗೆ ಯೂಸ್ ಆಗುತ್ತೆ. ಯಣ್ ಸಂಧಿದ ಸೂತ್ರ ಈಕೋ ಎನ್ ಚಿ ಅಂತ. ಇದನ್ನು ಅರ್ಥ ಮೂಲಕ ನಾವು ವರ್ಣನೆಯನ್ನು ಮಾಡಿದಾಗ, ವಿವರಿಸಿದಾಗ ಹೀಗಾಗತ್ತೆ. ಯದಿ ಇ ಈ ಉ ಊ और री के बाद कोई भिन्न स्वर आए तो ई ई का य, उ ऊ का व, ರಿ ಕಾ ರ ಹೋ ಜಾತಾ ಹೈ. ಸಿಂಪಲ್ ಆಗಿರ್ತಕ್ಕಂಥದ್ದು ನೋಡಿ. ಇ ಈ ಉ ಊ ಮತ್ತು ರಿ ಈ ಒಂದು ವರ್ಣಗಳ ಮುಂದೆ ಅಂದ್ರೆ ಪೂರ್ವ ಪಕ್ಷ ಪೂರ್ವ ಪದದ ಅಂತ್ಯದಲ್ಲಿ ಇ ಈ ಉ ಊ ರಿ ಬಂತಂದ್ರೆ ಅದರ ಮುಂದೆ ಯಾವುದೇ ಸ್ವರ ಬಂತಂದ್ರೆ ಭಿನ್ನ ಸ್ವರ, ಕೋಯಿ ಬಿ ಭಿನ್ನ ಅಂದ್ರೆ ಯಾವ್ದು ಬೇಕಾದ್ರೂ ಸ್ವರ ಬರ್ಬೋದು. ಅದರ ಜಾಗದಲ್ಲಿ ಇ ಈ ಪೂರ್ವ ಪದದ ಅಂತ್ಯದಲ್ಲಿ ಬಂತಂದ್ರೆ ಅದು ಯ ಬರುತ್ತೆ ಸಂಧಿ ಶಬ್ದದಲ್ಲಿ. ಅದೇ ತರನಾಗಿ ಪೂರ್ವ ಪದದ ಅಂತ್ಯದಲ್ಲಿ ಉ ಉ ಸ್ವರದ ಮುಂದೆ ಬೇರೆ ಯಾವುದೊಂದು ಸ್ವರ ಆಗಿ ಸಂಧಿ ಪದದಲ್ಲಿ ಅದು ವ ಬರುತ್ತೆ. ಪೂರ್ವ ಪದದ ಅಂತ್ಯದಲ್ಲಿ ರಿ ಆಗಿ ಉತ್ತರ ಪದದ ಮೊದಲಲ್ಲಿ ಬೇರೆ ಯಾವುದೇ ಸ್ವರ ಬಂದು ಸಂಧಿಯಾಗಿ ರ ಆಗತ್ತೆ. ಈ ತರನಾಗಿ ಯ ವ ರ ಈ ಅಕ್ಷರಗಳು ಸಂಧಿ ಪದಗಳಲ್ಲಿ ಬಂದ್ರೆ ನಾವೇನಂತ ಕರಿತೀವಿ? ಇದು ಯಣ್ ಸಂಧಿಗೆ ಉದಾಹರಣೆ ಅಂತ ಗುರುತಿಸ್ತೀವಿ. ಸೊ ಇಲ್ಲಿ ನಾನು ನಿಮಗೆ ಟ್ರಿಕ್ಸ್ ಅಲ್ಲಿ ಕೊಟ್ಟಿದ್ದೀನಿ. ಸೊ ಪೂರ್ವ ಪದದ ಅಂತ್ಯದಲ್ಲಿ ಇ ಈ ಇದೆ, ಉತ್ತರ ಪದದ ಮೊದಲಲ್ಲಿ ಯಾವುದೇ ಒಂದು ಸ್ವರ ಬತ್ತಂದ್ರೆ ಸಂಧಿ ಪದದಲ್ಲಿ ಯ ಬರುತ್ತೆ. ಅದೇ ತರನಾಗಿ ಪೂರ್ವ ಪದದ ಅಂತ್ಯದಲ್ಲಿ ಉ ಊದ ಮುಂದೆ ಉತ್ತರ ಪದದ ಮೊದಲಲ್ಲಿ ಬೇರಾವುದೇ ಸ್ವರ ಬಂದ್ರೆ ಸಂಧಿ ಪದದಲ್ಲಿ ವ ಬರುತ್ತೆ. ಅಷ್ಟೇ ಅಲ್ಲದೆ ಪೂರ್ವ ಪದದ ಅಂತ್ಯದಲ್ಲಿ ರಿ ಬಂದು ಉತ್ತರ ಪದದ ಮೊದಲಲ್ಲಿ ಬೇರಾವುದೇ ಸ್ವರ ಬಂದ್ರೆ ಸಂಧಿ ಪದದಲ್ಲಿ ರ ಬರುತ್ತೆ. ಯ ವ ರ ಇವುಗಳು ಸಂಧಿ ಪದದಲ್ಲಿದ್ರೆ ನಾವೇನಂತ ಕರಿತೀವಿ? ಯಣ್ ಸಂಧಿ ಅಂತ ಕರಿತೀವಿ. ಉದಾಹರಣೆಗಳನ್ನು ನೋಡ್ಕೊಂಡು ಬಂದ್ರೆ ಮೊದಲಿಗೂ ಅತಿ ಪ್ಲಸ್ ಅಧಿಕ ಅಂದ್ರೆ ಇಲ್ಲಿ ಅತಿಯಲ್ಲಿ ಪೂರ್ವ ಪದದ ಕಡೆಯಲ್ಲಿ ಇ ಇದೆ, ಅಧಿಕದಲ್ಲಿ ಮೊದಲಿಗೆ ಅ ಇದೆ. ಇಲ್ಲಿ ಇ ಇದೆಯಲ್ಲ, ಸೊ ಇ ಈ ಬತ್ತಂದ್ರೆ ಏನ್ ಬರುತ್ತೆ? ಯ ಬರುತ್ತೆ. ಇ ಅಥವಾ ಇ ಬಂದು ಉತ್ತರ ಪದದಲ್ಲಿ ಬೇರಾವುದೋ ಸ್ವರ ಬಂದು ಸಂಧಿ ಆದ್ರೆ ಯ ಬರುತ್ತೆ. ಅತಿ ಪ್ಲಸ್ ಅಧಿಕ ಅತ್ಯಧಿಕ. ಅದೇ ತರನಾಗಿ ಅತಿ ಪ್ಲಸ್ ಆದಿ, ಇಲ್ಲಿ ಇ ಇದೆ, ಇಲ್ಲಿ ಅ ಇದೆ. ಸೊ ಇ ಮತ್ತು ಅ ಎರಡು ಸೇರಿ ಆ ಇದೆ, ಇಲ್ಲಿ ಇದು ಆ ಇದೆ. ಓಕೆ, ಆ. ಸೊ ಇಲ್ಲಿ ಏನ್ ಬಂದಿದೆ? ಅಯ ಅಂತಕ್ಕಂಥದ್ದು ಬಂದಿದೆ. ಸೊ ಯ. ಅದೇ ತರನಾಗಿ ಮೂರನೇದು ಪ್ರತಿ ಪ್ಲಸ್ ಉಪಕಾರ. ಇಲ್ಲಿ ಪೂರ್ವ ಪದದ ಕಡೆಯಲ್ಲಿ ಇ ಇದೆ, ಉತ್ತರ ಪದದ ಮೊದಲಲ್ಲಿ ಉ ಇದೆ. ಇದು ಸಂಧಿ ಪದದಲ್ಲಿ ಏನಾಗದಪ್ಪ ಅಂದ್ರೆ ಯ ಬಂದಿದೆ. ಅದೇ ತರನಾಗಿ ಮನು ಪ್ಲಸ್ ಅಂತರದಲ್ಲಿ ಉ ಇದೆ, ಇಲ್ಲಿ ಅ ಇದೆ. ಸೊ ಇ ಈ ಬಂದ್ರೆ ಯ, ಉ ಉ ಬಂದ್ರೆ ವ, ಇಲ್ಲಿ ಮನ್ವಂತರ ವ ಅಂತಕ್ಕಂಥದ್ದು ವರ್ಣ ಇದೆ. ಅದೇ ತರನಾಗಿ ಮುಂದಿನ ಉದಾಹರಣೆಯಲ್ಲಿ ಸು ಪ್ಲಸ್ ಆಗತ ಸ್ವಾಗತ, ಅಂದ್ರೆ ಪೂರ್ವ ಪದದ ಕಡೆಯಲ್ಲಿ ಉ ಇದೆ, ಆಮೇಲೆ ಉತ್ತರ ಪದದ ಮೊದಲಲ್ಲಿ ಆ ಇದೆ. ಸೊ ಸಂಧಿ ಪದದಲ್ಲಿ ವ ಇದೆ. ಅದೇ ತರನಾಗಿ ಪಿತೃ ಪ್ಲಸ್ ಅನುಮತಿ, ಇಲ್ಲಿ ಪೂರ್ವ ಪದದ ಕಡೆಯಲ್ಲಿ ರಿ ಇದೆ, ಉತ್ತರ ಪದದ ಮೊದಲಲ್ಲಿ ಅ ಇದೆ, ರಿ ಮತ್ತು ಉ ಹೋಗಿ ಸೊ ಇಲ್ಲಿ ಸಂಧಿ ಪದದಲ್ಲಿ ಏನಾಗದಪ್ಪ ಅಂದ್ರೆ ರ ಅಂತಕ್ಕಂಥ ಬಂದಿದೆ, ಪಿತ್ರನುಮತಿ ರ ಅಂತಕ್ಕಂಥದ್ದು. ಅದೇ ತರನಾಗಿ ಮುಂದಿನ ಸನ್ ಶಬ್ದ ಇದೆ ಪಿತೃ ಪ್ಲಸ್ ಆಜ್ಞಾ, ರಿ ಇದೆ, ಉತ್ತರ ಪದದ ಮೊದಲಲ್ಲಿ ಆ ಇದೆ, ಆಮೇಲೆ ಪಿತ್ರಾಜ್ಞಾ, ಇಲ್ಲಿನೂ ಕೂಡ ರ ಬಂದಿದೆ. ನೆಕ್ಸ್ಟ್ ಪಿತೃ ಪ್ಲಸ್ ಉಪದೇಶ, ರಿ ಇದೆ, ರೀದೆ ಮುಂದೆ ಓ ಬಂದಿದೆ, ಉ ಇದೆ, ಸೊ ಸಂಧಿ ಪದದಲ್ಲಿನೂ ಕೂಡ ರ ಬಂದಿದೆ. ಸೊ ಈ ತರನಾಗಿ ನಾವು ಈ ಈದ ಮುಂದೆ ಬೇರಾವುದೇ ಸ್ವರ ಬಂದರೆ ಯ ಅಂತೀವಿ, ಉ ಊದ ಮುಂದೆ ಬೇರಾವುದೇ ಸ್ವರ ಬಂದರೆ ಸಂಧಿ ಪದದಲ್ಲಿ ವ ಬರುತ್ತೆ, ರೀದ ಮುಂದೆ ಬೇರಾವುದೇ ಸ್ವರ ಬಂದು ಸಂಧಿ ಆದ್ರೆ ರ ಬರುತ್ತೆ. ಯ ವ ರ ಇವುಗಳನ್ನು ನಾವು ಆರಾಮಾಗಿ ಏನನ್ಬೋದಪ್ಪ ಅಂದ್ರೆ ಎನ್ ಸಂಧಿಗೆ ಉದಾಹರಣೆಗಳು ಅಂತ ಗುರುತಿಸಬಹುದು. ಸೊ ಮುಂದೆ ಹೋಗೋಣ. ಅಯಾ ಮುಂದೆ ಇಂತ ಇನ್ನೊಂದು ಇರ್ತಕ್ಕಂಥ ಉದಾಹರಣೆ ಇದೆ, ಅಧಿ ಪ್ಲಸ್ ಏಷನ ಅಂತಕ್ಕಂಥದ್ದಿದೆ. ಇಲ್ಲಿ ಸಣ್ಣ ಇ ಇದೆ, ಇಲ್ಲಿ ಎ ಇದೆ. ಸೊ ಇದು ಸಂಧಿ ಪದದಲ್ಲಿ ಯ ಆಗಿದೆ, ಅಧಿ ಪ್ಲಸ್ ಏಷನ ಅಧ್ಯೇಶನ ಅಂತಕ್ಕಂಥದ್ದು. ಆಮೇಲೆ ಸು ಪ್ಲಸ್ ಅಚ್ಚ, ಇಲ್ಲಿ ಸು ಅಂದ್ರೆ ಇಲ್ಲಿ ಉ ಇದೆ, ಇಲ್ಲಿ ಅ ಇದೆ, ಉ ಮತ್ತು ಅದ ಮುಂದೆ ಬತ್ತಂದ್ರೆ ಏನಾಗತ್ತಪ್ಪ ಅಂತಂದ್ರೆ ವ ಬರುತ್ತೆ. ಸೊ ಈ ತರನಾಗಿ ಯ ವ ರಗಳು ಏನಾಗತ್ತಪ್ಪ ಅಂದ್ರೆ ಎನ್ ಸಂಧಿಗೆ ಉದಾಹರಣೆಗಳಾಗಿದೆ. ಇಲ್ಲಿ ಮಾತೃ ಅಂತಕ್ಕಂಥದ್ದು ಒಂದು ಶಬ್ದ ಇದೆ, ಮಾತೃ ಪ್ಲಸ್ ಆದೇಶ ಮಾತ್ರಾದೇಶ, ರಿ ಪ್ಲಸ್ ಆ is equal to ರ. ಸೊ ಮುಂದೆ ಹೋಗೋಣ, ಅಯಾದಿ ಸಂಧಿ ಬಂತು. ಅಯಾದಿ ಸಂಧಿಯ ಸೂತ್ರ ಹೀಗಿದೆ, ಏಚೋ ಯವ ಯಾವ, ಯವ ಯಾವ ಅಂತಕ್ಕಂಥದ್ದು ಸೂತ್ರ. ಸೊ ಅದ್ರ ವ್ಯಾಖ್ಯೆ ಇದೆ, ಯದಿ ಎ ಎ ಔರ್ ಓ ಔ ಕೆ ಬಾದ್ ಕೋಯಿ ಭಿನ್ನ ಸ್ವರ ಆಯೆ ತೋ. ಇಲ್ಲಿ ಏನಿದೆ ನೋಡಿ, ಎ ಕಾ ಅಯ, ಸೊ ಇಲ್ಲಿ ಎ ಇತ್ತಂದ್ರೆ ಅಯ ಬರುತ್ತೆ, ಎ ಅತ್ತಂದ್ರೆ ಆಯ ಬರುತ್ತೆ, ಆಮೇಲೆ ಓ ಇತ್ತಂದ್ರೆ ಅವ ಬರುತ್ತೆ, ಔ ಇತ್ತಂದ್ರೆ ಆವ ಬರುತ್ತೆ. ಇದು ಪೂರ್ವ ಪದದ ಕಡೆಯಲ್ಲಿರ್ತಕ್ಕಂಥದ್ದು. ಓಕೆ, ಪೂರ್ವ ಪದದ ಕಡೆಯಲ್ಲಿ ಎ ಬಂದು ಉತ್ತರ ಪದದ ಮೊದಲಲ್ಲಿ ಬೇರಾವುದೇ ಸ್ವರ ಬಂದು ಸಂಧಿ ಆದರೆ ಅದು ಸಂಧಿ ಪದದಲ್ಲಿ ಅಯ ಬರುತ್ತೆ. ಪೂರ್ವ ಪದದ ಅಂತ್ಯದಲ್ಲಿ ಎ ಬಂದು ಉತ್ತರ ಪದದಲ್ಲಿ ಮೊದಲಲ್ಲಿ ಯಾವುದೇ ಸ್ವರ ಬಂದು ಸಂಧಿಯಾಗಿ ಆಯ ಬರುತ್ತೆ.
ಪೂರ್ವ ಪದದ ಕಡೆಯಲ್ಲಿ ಓ ಬಂದು ಉತ್ತರ ಪದದ ಮೊದಲಲ್ಲಿ ಯಾವುದೇ ಒಂದು ಸ್ವರ ಬಂದರೆ ಸಂಧಿಯಲ್ಲಿ ಅವ ಬರುತ್ತೆ. ಅದೇ ತರನಾಗಿ ಪೂರ್ವ ಪದದ ಅಂತ್ಯದಲ್ಲಿ ಔ ಸ್ವರ ಬಂದು ಉತ್ತರ ಪದದ ಮೊದಲಲ್ಲಿ ಬೇರಾವುದೇ ಸ್ವರ ಬಂದು ಸಂಧಿ ಆದಾಗ ಆವ ಅಂತಕ್ಕಂಥ ಸಂಧಿ ಪದ ಬರುತ್ತೆ. ಸೊ ಇದನ್ನೇ ನಾವೇನಂತ ಕರಿತೀವಿ? ಅಯಾದಿ ಸಂಧಿ ಅಂತ ಕರಿತೀವಿ. ಯಾವ್ದ್ಯಾವ್ದು? ಅಯ, ಆಯ, ಅವ, ಆವ. ಉದಾಹರಣೆಗಳನ್ನು ನೋಡ್ಕೊಂಡು ಬರೋಣ. ಚೆ ಪ್ಲಸ್ ಅನ ಅಂತಕ್ಕಂಥದ್ದಿದೆ. ಇಲ್ಲಿ ಚಕ್ ಎ ಇದೆ, ಅ ಇದೆ. ಸೊ ಇಲ್ಲಿ ಎ ಬತ್ತಂದ್ರೆ ಸಂಧಿ ಪದದಲ್ಲಿ ಏನು ಬತ್ತು? ಅಯ, ಚಯನ. ಓಕೆ, ಅದೇ ತನಾಗಿ ಎರಡನೇದಿರ್ತಕ್ಕಂಥ ಉದಾಹರಣೆ ಏನಪ್ಪಾ ಅಂತಂದ್ರೆ ನೆ ಪ್ಲಸ್ ಅನ, ಇಲ್ಲಿ ಎ ಇದೆ, ಆಮೇಲೆ ಸಂಧಿ ಪದದಲ್ಲಿ ಬಂದಿರತಕ್ಕಂಥದ್ದು ಅಯ. ನೈ ಪ್ಲಸ್ ಇಕ, ಇಲ್ಲಿ ಐ ಇದೆ, ಆಮೇಲೆ ಇಲ್ಲಿ ಆಯ ಅಂತಕ್ಕಂಥದ್ದು ಬಂದಿದೆ. ನೈ ಪ್ಲಸ್ ಇಕ ನಾಯಿಕ. ಕಡೆಗೆ ಭೋ ಪ್ಲಸ್ ಅನ ಅಂತಕ್ಕಂಥದ್ದಿದೆ. ಭೋ ಇದು ಪೂರ್ವ ಪದದ ಕಡೆಯಲ್ಲಿ ಬಂದಿದೆ, ಅವ ಅಂತ ಅನ ಅಂತಕ್ಕಂಥದ್ದು ಉತ್ತರ ಪದ ಮೊದಲ ಬಂದಿದೆ. ಓ ಇತ್ತಂದ್ರೆ ಏನಾಗತ್ತೆ? ಅದು ಅವ ಬರುತ್ತೆ. ಇದು ಅಯಾದಿ ಸಂಧಿ. ಅದೇ ತರನಾಗಿ ಪೌ ಪ್ಲಸ್ ಅನ ಅಂತಕ್ಕಂಥದ್ದು, ಇಲ್ಲಿ ಪಕ್ಕೆ ಔದಿದೆ, ಅನದಲ್ಲಿ ಅ ಮೊದಲ ಸ್ವರ ಇದೆ ಉತ್ತರ ಪದದಲ್ಲಿ. ಅಂದ್ರೆ ಔ ಇತ್ತಂದ್ರೆ ಸಂಧಿ ಪದದಲ್ಲಿ ಏನಾಗತ್ತೆ? ಅದು ಆವ. ಪೌ ಪ್ಲಸ್ ಅನ ಪಾವನ. ಆಮೇಲೆ now plus ಇಕಾ, ಇಲ್ಲಿ ಔ ಇದೆ, ಇಲ್ಲಿ ಇ ಇದೆ, ಔ ಬತ್ತಂದ್ರೆ ಏನಾಗತ್ತೆ? ಆವ. ಅಯ, ಅವ, ಆವ, ಆಯ ಈ ನಾಲ್ಕು ವರ್ಣಗಳಿಂದ ಸಂಧಿ ಪದಗಳಲ್ಲಿ ಬರ್ತವೆ. ಮತ್ತು ವಿಶೇಷವಾಗಿ ಅಯಾದಿ ಶಬ್ದ, ಅಯಾದಿ ಸಂಧಿಗೆ ಒಂದು ಮೂರು ಅಕ್ಷರದ ಮಾತ್ರ ಏನಾಗ್ತಾವಪ್ಪ ಅಂದ್ರೆ ಶಬ್ದಗಳು ಇರ್ತಾವೆ. ಆ ಮೂರು ಅಕ್ಷರದಲ್ಲಿನೇ ನೀವು ಅವ, ಅಯ, ಆವ, ಆಯ ಇವುಗಳನ್ನ ಗುರುತಿಸಿದಂದ್ರೆ ಇದು ಅಯಾದಿ ಸಂಧಿ ಅಂತ ಆಗತ್ತೆ. ಆದ್ರೆ ಕೆಲವೊಂದಿಷ್ಟು ಅಪವಾದ ಇದೆ. ಏನಪ್ಪ ಅಂದ್ರೆ ಹಿಂದಿ ಮೇ ಇಸ್ ಸಂಧಿ ಕಾ ಪ್ರಯೋಗ ನಹಿ ಮಿಲ್ತಾ. ನಮ್ಮ ಹಿಂದಿ ವ್ಯಾಕರಣದಲ್ಲಿ ಈ ಅಯಾದಿ ಸಂಧಿಯ ಪ್ರಯೋಗ ಸಿಗೋದಿಲ್ಲ. ಹಾಗಾದ್ರೆ ಈ ಸಂಧಿಯ ಒಂದು ಪ್ರಯೋಗ ಸಿಗ್ತಕ್ಕಂಥದ್ದು ಸಂಸ್ಕೃತ ಭಾಷೆಯಲ್ಲಿ. ಮೂಲತಃ ಇದು ಸಂಸ್ಕೃತ ಭಾಷೆಯಿಂದನೇ ಬಂದಿರತಕ್ಕಂಥ ಒಂದು ಸಂಧಿ ಆಗಿರೋದ್ರಿಂದ ಅಯಾದಿ ಸಂಧಿಯ ಉದಾಹರಣೆ ನಮಗೆ ಏನಾಗತ್ತಪ್ಪ ಅಂದ್ರೆ ಅದು ಸಂಸ್ಕೃತದಲ್ಲಿನೇ ಸಿಗತ್ತೆ. ಈ ಒಂದು ವಿಡಿಯೋದಲ್ಲಿ ನಾವು ನಿನಗೆ ನಿಮಗೆ ಎನ್ ಸಂಧಿ ಮತ್ತು ಅಯಾದಿ ಸಂಧಿಯ ಬಗ್ಗೆ ಸಂಕ್ಷಿಪ್ತವಾಗಿ ಮತ್ತು ಸರಳವಾಗಿ ತಿಳಿಸಲಿಕ್ಕೆ ಪ್ರಯತ್ನವನ್ನ ಮಾಡಿದ್ದೀನಿ. ಇದಕ್ಕಿಂತ ಮುಂಚೆ ನನ್ನ ವ್ಯಾಕರಣದ ವಿಡಿಯೋಗಳ ನನ್ನ ಚಾನಲ್ನಲ್ಲಿದ್ದಾವೆ, ತಾವುಗಳನ್ನು ನೋಡಬಹುದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನೋ ಒಂದು ವಿಷಯ ಇತ್ತಂದರೆ ಕಮೆಂಟ್ ಸೆಷನಲ್ಲಿ ಪೋಸ್ಟ್ ಮಾಡಲು ಮರೆಯದಿರಿ. ಸಿಗುವ ಇನ್ನೊಂದು ಹೊಸ ವಿಡಿಯೋದಲ್ಲಿ ಮುಂದಿನ ಭಾಗದಲ್ಲಿ.